ಜೀವನದಲ್ಲಿ ನಾವು ಇದೆಲ್ಲ ಮಾಡ್ತೀವಿ ಅಂತ ಅಂದ್ಕೊಂಡಿದ್ವಿ.
I'm quite nervous, but let's see how it goes. Hello guys, good in the evening and welcome back to my YouTube channel. ಏನಿವತ್ತು ಹೊಸ ಅವತಾರದಲ್ಲಿ ನಾನು ಅಂತ ಗಾಬರಿ ಆಗ್ಬಿಡಿ. ಇವತ್ತು ಅಯ್ಯೋ ಇದು ಆಟೋ ಫೋಕಸ್ ಇರುತ್ತೆ. ಹಾಂ, ಇವತ್ತು ಆನ್ ಅ ಫ್ರೈಡೇ ನಾವು ಹೋಗ್ತಾ ಇದ್ದೀವಿ ಒಂದು ಇವೆಂಟ್ಗೆ, which is a jewellery event. ಬಂದ್ಬಿಟ್ಟು ನೀಲ್ಕಂಠ್ ಗೋಲ್ಡ್ಸ್ ಆ್ಯಂಡ್ ಡೈಮಂಡ್ಸ್ನಲ್ಲಿ. ಅದಿರೋದು ಬಾನಸ್ವಾಡಿನಲ್ಲಿ. ಹೇಳಿದ್ರೇ ನನಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ, because I hate ಈ ಥರ ಏರಿಯಾಸ್. ಬಾನಸ್ವಾಡಿ, ವೈಟ್ ಫೀಲ್ಡು, ಮಾರತಹಳ್ಳಿ ಇದೆಲ್ಲ ಬ್ಲಡ್ನ ಬಾಯ್ಲ್ ಮಾಡುತ್ತೆ, ಅಷ್ಟು ದೂರ ನಮ್ಮ ಮನೆಯಿಂದ. ಎನಿವೇಸ್ ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ. ನಮ್ಮನ್ನ ಇನ್ವೈಟ್ ಮಾಡಿರೋದು ವಿನುತಾ ಅಂತ. So I am very grateful ಈ ಒಂದು ಆಪರ್ಚುನಿಟಿಗೆ. ರ್ಯಾಂಡಮಾಗಿ ಒಂದಿನ ನನ್ನ DM ಅಲ್ಲಿ ವಿನುತಾ ಅವ್ರು ಬಂದು ಈ ಥರ ಇನ್ವೈಟ್ ಕಳಿಸ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. Super grateful. But ಇವಾಗ ಹೊರಡಬೇಕು ನಾವು. 4 ಗಂಟೆ 4:30 ಅಷ್ಟರಲ್ಲಿ ಬನ್ನಿ ಅಂತಂದರು. ಇವಾಗ ಟೈಮ್ ಎಷ್ಟು ನೋಡಿ ನೋಡಿ, 3:35. ನಾನು ರೆಡಿ ಆಗಿದ್ದೀನಿ, ನಮ್ಮಮ್ಮ ರೆಡಿಯಾಗಿದ್ದಾರಾ? ನೋ
ನಿಮಗೆ ರೆಡಿ ಮಾಡ್ಕೊಟ್ಬಿಟ್ಟು ನಾವು ರೆಡಿ ಆಗಬೇಕಲ್ಲ, ಏನು ಮಾಡೋದು?
ನೋ ನೋ. ಇರಿ, ನಾನು ನಿಮಗೆ ನನ್ನ ಔಟ್ಫಿಟ್ ತೋರಿಸ್ತೀನಿ. ನಾನು ಇದನ್ನು ನಮ್ಮ ಮನೆಯ ಗೃಹ ಪ್ರವೇಶಕ್ಕೆ ಹಾಕ್ಕೊಂಡಿದ್ದೆ. ಎಕ್ಸಾಕ್ಟ್ಲಿ 1 ಇಯರ್ ಲೇಟರ್ ತಿರ್ಗಾ ಹಾಕ್ಕೊಳ್ತಾ ಇದ್ದೀನಿ. ನೀವೇ ಹೇಳಿ, ಬ್ಲೌಸ್ ಎಲ್ಲ ಇಲ್ಲಿ ಲೂಸ್ ಆಗಿಬಿಟ್ಟಿದೆ, which I don't know if I should be happy about or cry about it. ಯಾಕಂದರೆ ಮುಂಚೆನೇ ನೋಡ್ಕೊಂಡಿದ್ದರೆ ಒಂದು ಸ್ವಲ್ಪ ಸ್ಟಿಚ್ ಮಾಡ್ಬೋದಾಗಿತ್ತು, ಇಷ್ಟು ಲೂಸ್ ಇದೆ. ಅದೊಂಥರ ಇಲ್ಲಿ ಬಂದು ಕುತ್ಕೊಳ್ಳುತ್ತೆ ಈ ಥರ. ಏನಾದರೂ ನಾವು ಸೆರಗನ್ನ ನೋಡಿ ಈ ಥರ ಮಾಡಿದ್ರೆ ಪುಚ್ ಇಷ್ಟು ಹಿಂಗೆ ಸುಮ್ಮನೆ ಪುಚ್ ಅಂತ ಕುತ್ಕೊಳ್ಳುತ್ತೆ. ಸೊ ಯಾ, ಅಷ್ಟೇ. ಆಮೇಲೆ ತಿರುಪತಿಲಿ ಹಾಕ್ಕೊಂಡಿದ್ದೆ, ಬಟ್ ನಿಮಗೆ ಗೊತ್ತು ತಿರುಪತಿಲಿ 2 ನಿಮಿಷನೂ ವ್ಲಾಗ್ ಮಾಡಲಿಲ್ಲ, ಅದರಲ್ಲಿ ಫೋಟೋನೂ ತೊಗೊಳಕ್ಕಾಗಲಿಲ್ಲ ಒಂದು. ಅದು ಬಿಟ್ಟರೆ ಇವತ್ತೇ ಹಾಕೊಳ್ತಾ ಇರೋದು. ನಾನು ಹಾಕೊಳ್ತಾ ಇರಲಿಲ್ಲ, ನಾನು ಅಂದ್ಕೊಂಡೆ ಜ್ಯುವೆಲ್ರಿ ಇವೆಂಟ್, ನಾವು ಅಲ್ಲಿರೋ ಜ್ಯುವೆಲ್ರಿ ಎಲ್ಲ ಹಾಕೊಂಡು ತೋರಿಸ್ಬೇಕು, ಅದಕ್ಕೇ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣ್ತಾಯಿದ್ದೀನಿ ಅಂತ ಹೇಳಿ. ನಮ್ಮ ಮಮ್ಮಿನೂ ಸೀರೆ ಉಟ್ಕೊಂಡಿದ್ದಾರೆ. ಆಯಿತು ಟೈಮು
ಹ್ಞೂ, ನಡಿ, ಬುಕ್ ಮಾಡು. ಆಯ್ತು, ನಂದು ದುಡ್ಡು ತಗೋಬೇಕಾ?
ಏನು ಬೇಡ,
ಅದೇ ನಂಗೆ ಸೀರೆ ಚೆನ್ನಾಗಿ ಉಟ್ಕೊಳಕ್ಕೆ ಬರಲ್ಲ, ಕಷ್ಟಪಟ್ಟು ಈಗ ಉಟ್ಕೊಂಡಿದ್ದೀನಿ.
ಏನೋ ಒಂದು ಬಂದಿಲ್ಲ.
ಸ್ವಲ್ಪ ಲೇಟ್ ಸೀರೆ ಉಟ್ಕೊಳ್ಳೋದನ್ನು.
ದೂರ ಹೋಗಿ ಇರು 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 ಇರು, ನಿನ್ನ ಮೇಲೆ ಫೋಕಸ್ ಮಾಡ್ತೀನಿ.
ಸೀರೆ ಉಟ್ಕೊಳ್ಳೋಕೆ ಬರಲ್ಲ, ಏನೋ ಕಷ್ಟಪಟ್ಟು ಉಟ್ಕೊಂಡಿದ್ದೀನಿ. ಚೆನ್ನಾಗಿಲ್ಲ ಅಂದರೆ ಬೈಬೇಡಿ.
ಅರ್ಜೆಂಟಲ್ಲಿ ಉಟ್ಕೊಂಡವ್ರೆ. ಎನಿವೇಸ್ ನಾವಲ್ಲಿ ಹೋದ್ಮೇಲೆ we can again see and get ready. ಅಲ್ಲಿ ಇರ್ತಾರೆ ಅಂತ ಹೇಳಿದ್ರು, ಏನು ಲೈಟಾಗಿ ಟಚಪ್ ಮಾಡೋಕ್ಕೆ ಆ್ಯಂಡ್ ಅದಕ್ಕೆಲ್ಲ ಇರ್ತಾರೆ ಅಂತ ಹೇಳಿದ್ರು. ಸೊ ಅಲ್ಲಿ ಏನಾದರೂ ಸೀರೆ ಸರಿ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು. ಬಟ್ ಇಲ್ಲಿಂದ ಹೋಗೋಕ್ಕೆ ಆಲ್ಮೋಸ್ಟ್ 35 to 40 minutes ಬೇಕು. ಬೇಗ ಹೊರಡೋಣ ಇವಾಗ. ನಾನು I will book a cab.
Lipstick ತೊಗೊಂಡಿದ್ಯಾ?
ಹಾಂ, ಅಲ್ಲಿ ಹಾಕಿದ್ದೀನಿ ಒಂದು, ಇನ್ನೊಂದು ನೋಡ್ಬೇಕು. ಯಾ, ಅಲ್ಲೋದ್ಮೇಲೆ ಸಿಗ್ತೀನಿ ನಿಮಗೂ. ಜ್ಯುವೆಲ್ರಿ ಕಲೆಕ್ಷನ್ನ ಏನಂತಾರೆ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ. We are here, we have reached. ಇದೊಂಥರ ಹೊಸದಾಗಿ ಒಂದು ಕಡೆ ಬಂದರೆ ಹೆಂಗೆ ಅನ್ಸುತ್ತೋ ಹಂಗೆ ಅನಿಸ್ತಾ ಇದೆ, because ನಮಗೆ ಗೊತ್ತಿರೋರು ಯಾರೂ ಇಲ್ಲ ಇಲ್ಲಿ.
ಎಲ್ಲ ಹೊಸ.
Not even the host. ವಿನುತಾನು ನಾವು for the first time meet ಮಾಡ್ತಿರೋದು. ನಮ್ಮ ಗ್ಯಾಂಗ್ ಇದ್ದರೆ ಅದೊಂಥರ ನಿಮ್ಗೆ ಗೊತ್ತಾ, ನಮ್ಮ ಗ್ರೂಪ್ ಇದೆ, ನಮ್ಮ ಗ್ರೂಪ್ ಇದ್ದರೆ ಒಂಥರ.
ನಮ್ದು ಆಗ್ಬಿಟ್ಟಿದೆ.
ಬಟ್ ಯಾರೂ ಗೊತ್ತಿಲ್ಲ ಗುರು ನಿಮಗೆ, ಯಾರಂದ್ರೆ ಯಾರೂ ಗೊತ್ತಿಲ್ಲ. ನಿಂಗೆ ಗೊತ್ತಾ ಮಮ್ಮಿ ಯಾರಾದರೂ?
ನಿನಗೆ ಗೊತ್ತಿಲ್ಲದಿರೋದು ನನಗೆ ಗೊತ್ತಿರುತ್ತಾ?
Okay, this is something new we are achieving today, coming out of our comfort zone. Guys, ನಾನು ಮೈಕ್ನ ಇಲ್ಲಿ ಹಾಕೊಂಡ್ಬಿಡ್ತೀನಿ because I have to vlog for you guys. But then ಇಲ್ಲಿ ನಾವು ಜ್ಯುವೆಲ್ರಿ ಸೆಕ್ಷನ್ಗೆ ಬಂದಿದ್ದೀವಿ. ಇವಾಗ ನಮ್ಮದೆಲ್ಲ ಶಾರ್ಟ್ಸ್ ತೆಗಿತಾರೆ, ಕ್ಯಾಮ್ರಾಮನ್ನ ಇಟ್ಟಿದ್ದಾರೆ. I show you. So ಅಲ್ಲಿದ್ದಾರಲ್ಲ ಒಬ್ಬೊಬ್ರಿಗೆ, ಅಂದರೆ ಇಬ್ಬಿಬ್ರಿಗೆ ಒಬ್ಬೊಬ್ರು ಕ್ಯಾಮ್ರಾಮನ್ ಇಡ್ತಾರೆ. ಇದೆ ಅವ್ರು ನಮ್ಮ ಗ್ರೂಪ್ ಅವರವರೆಲ್ಲ ಜ್ಯುವೆಲ್ರಿ ಸೆಲೆಕ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಇದೆಲ್ಲ customers, and this is how the stories. So ಇವಾಗ ನಾವು ಹೋಗಿ ಜ್ಯುವೆಲ್ರಿ ಸೆಲೆಕ್ಟ್ ಮಾಡಿ we have to get the shooting done. ಇದೆಲ್ಲ ಸ್ವಲ್ಪ ನಮಗೆ ಔಟ್ ಆಫ್ the box. ಈ ಥರ ಕ್ಯಾಮ್ರಾಮನ್ ಎಲ್ಲ ಇಟ್ಟು ನಾವು ಶೂಟ್ಸ್ ಎಲ್ಲ ಮಾಡಿಲ್ಲ ಇಲ್ಲಿ ತನಕ. I am quite nervous, but let's see how it goes.
ಎಲ್ಲನೂ ಅಭ್ಯಾಸ ಆಗಬೇಕು ಅಲ್ವಾ?
ನಾವು ಮೇಕಪ್ ಏನೂ ಮಾಡಿಸ್ಕೊಂಡಿಲ್ಲ, UCVR.
ಸಾಕು, ನಾವು ಮಾಡ್ಕೊಂಡೇ ಬಂದಿದ್ದೀವಿ, ಇಷ್ಟೇ ಸಾಕು ನಮಗೆ. ನಡಿ.
ನಮ್ಗೆ ಅದೇನೋ ಚೆನ್ನಾಗಿ ಕಾಣಿಸಲ್ಲ ಮೇಕಪ್, ಕ್ಯಾಮ್ರಾ ಚೆನ್ನಾಗಿ ಕಾಣುತ್ತೆ ಅಂತ ಅಂತಾರೆ, but I don't know. But ಇವಾಗ ಹೋಗಿ ಜ್ಯುವೆಲ್ರಿ ಸೆಲೆಕ್ಟ್ ಮಾಡಿ we will also pose. This is the first jewellery we are trying. Mummy ಮೇಲೆ ಟ್ರೈ ಮಾಡಿ ನೋಡ್ತೀವಿ.
ಇದು ಓಕೆ ಆಯಿತು. ಇಯರಿಂಗ್ಸ್ ಎಲ್ಲ ತಗೊಳ್ಳಿ.
ಇದು ಇಯರಿಂಗ್ಸ್ ಯಾವ್ದು ಮ್ಯಾಚ್ ಆಗುತ್ತೆ ನೋಡೋಣ.
ಅಥವಾ ನೀವೇ ಸಜೆಷನ್ ಮಾಡಿ ಯಾವುದು ಇಬ್ರಿಗೂ ಚೆನ್ನಾಗಿ ಕಾಣುತ್ತೆ.
ನೋಡು,
ಚೆನ್ನಾಗಿದೆ.
ಅದು ಚೆನ್ನಾಗಿ ಕಾಣಲ್ಲ ಈ ಥರ ಸೀರೆಗೆ. ಸ್ವಾಮಿ ಟರ್ನ್ ಚೆನ್ನಾಯ್ತಲ್ವಾ? ಸೀರೆ ಕಾಂಪ್ಲಿಮೆಂಟ್ ಮಾಡ್ತಾಯಿದೆ ನೋಡಿ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ. ನಾವು ಯಾರು ಅಂತ ಒಂದಷ್ಟೊತ್ತು
ಯೋಚನೆ ಮಾಡಿ ನೋಡಿ, ನೀನು ಸೆಲೆಕ್ಷನ್ ಮಾಡ್ಕೊ.
ಇವಾಗ ಗೊತ್ತಾಗಿದೆ. ಅದೊಂದು
ಇದು ನೋಡಿ ನಿನಗೆ
ಅದೇ ನೋಡೋಣ, ಅದಾಕೆ ನೋಡೋಣ. ಚೋಕರ್ ಚೆನ್ನಾಗಿ ಕಾಣುತ್ತೆ ಅಂತ.
ಚೌಕು
ಮಮ್ಮಿ ಆ ಗ್ರೀನು ಚೆನ್ನಾಗಿತ್ತು ನೋಡು. ಸೆಕೆಂಡ್ ಒನ್ ಇಲ್ಲ ಐತೆ ನೋಡಿದು, ಇಲ್ಲಿ ಸೆಕೆಂಡ್ ಇದರಲ್ಲಿ ಚೆನ್ನಾಗದಲ್ಲ ಡಿಫ್ರೆಂಟಾಗಿ.
ನೋಡು, ಮೇಲೆ ಕೆಳಗಡೆ ಇದು ಚೆನ್ನಾಗಿ. ಒಂದರಲ್ಲೇ ಮಾಡೋದ ಎಲ್ಲನೂ?
ಇಲ್ಲ ನಿನಗೆ ಬೇರೆ ಬೇರೆ ಹಾಕೊಂಡು ಅಲ್ಲ, ವೆರೈಟೀಸ್ ಹಾಕೊಂಡು ನಾವು ಟ್ರೈ ಮಾಡ್ಬೋದಂದರೂ ಮಾಡ್ಬೋದು ಶೂಟ್ಸ್ಗೆ, ಇಲ್ಲ ಅಂದರೂ ಒಂದರಲ್ಲೇ ಮಾಡೋದಂದ್ರೂ ಮಾಡ್ಬೋದು, ಅದ್ರೇನಿಲ್ಲ.
ಅಲ್ಲ ಹೇಳಿದ್ದು ಅವರು.
ಇವಾಗ ಹೇಳು
ನಿಜ ಜೀವನದಲ್ಲಂತೂ ಇವೆಲ್ಲ ತೊಗೊಂಡು ನಾವು ಹಾಕೊಳಕ್ಕಾಗಲ್ಲ. ಈಗಿರೋ ಚಿನ್ನದ ಬೆಲೆಗೆ ಇನ್ನೂ ಮುಂದಕ್ಕೆ ಇನ್ನೂ ರೇಟ್ ಆಗುತ್ತೆ. ಅಟ್ಲೀಸ್ಟ್ ಹಾಕ್ಕೊಂಡು ಅಡ್ವರ್ಟೈಸ್ಮೆಂಟ್ ಆದರೂ ಕೊಡೋಣ.
ಮೇಡಮ್, ಹೇಳಿ, ಚಿನ್ನ ಬೆಲೆ ಕಮ್ಮಿ ಆಗುತ್ತಾ?
ನೋ, ಜಾಸ್ತಿನೇ ಆಗುತ್ತೆ.
ನೋಡಿ ಕನ್ಫರ್ಮ್ ಮಾಡಿಬಿಟ್ರು, ಕಮ್ಮಿ ಆಗಲ್ವಂತೆ. ನಮ್ಮ ಮಮ್ಮಿ ರೆಡಿಯಾಗಿದ್ದಾರೆ, ತೋರಿಸ್ತೀನಿ. ಫುಲ್ ನೀನು ಹೇರ್ ತೋರಿಸ್ತಾ ಇದ್ದೀನಿ, ತಿರುಗಬೇಕು ನೀನು. ಬೇಡ ಇರು, ಮಿರರಲ್ಲಿ ತೋರಿಸ್ತೀನಿ ಹಂಗೆ ನೋಡಿ.
ಏನಂತೀರಾ? ಚೆನ್ನಾಗಿ ಕಾಣ್ತಿದ್ದೀರಾ? ಇವಾಗ ತೋರಿಸಿದ್ರಿ ಏನಾಗಿ ತಿರುಗಿ ಫುಲ್ಲು. ವೆರಿ ನೈಸ್. ಏನಂತಾರೆ, ಜ್ಯುವೆಲ್ರಿ ಅಲ್ಲ, Lakshmi Set, choker cum chain ಥರ
ಜ್ಯುವೆಲರಿ necklace. ಎಲ್ಲೋದ್ರೂ ಲಕ್ಷ್ಮಿನೇ ಬರ್ತಾಳೆ ನಮ್ಮ ಜೊತೆ.
ಹೇಳ್ತೀರಿ. ಒಳ್ಳೆ ಈ ಥರ ಇದೆ. ನಾನಿನ್ನೂ ಏನೂ ಹಾಕ್ಕೊಂಡಿಲ್ಲ, ಅದಕ್ಕೆ ನೋಡಿ ನಾನು ಹೆಂಗೆ ಕಾಣ್ತಿದ್ದೀನಿ. ಆ್ಯಂಡ್ ಇವತ್ತು ನಾವು ಯಾರನ್ನ ಮೀಟ್ ಮಾಡಿದ್ವಿ?
How do you manage to do this?
ಹೆಂಗೆ ನಾವು ಯಾರನ್ನ ಮೀಟ್ ಮಾಡಿ, ಯಾಕೆ inactive ಆಗಿಬಿಟ್ಟಿದ್ದೀರಾ ನೀವು ಯೂಟ್ಯೂಬಲ್ಲಿ?
I'm so, oh my God. <laughs> I'm not expecting. ನನಗೆ ಕೆಲಸ ಜಾಸ್ತಿ.
ನಾವು ನಿಮ್ಮ regular viewers, how can you not expect?
I'm so happy you recognized me. I didn't expect you to recognize me. ನೀವೆಲ್ಲ ಸಿಕ್ಕಾಪಟ್ಟೆ ಫೇಮಸ್ ಬೇರೆ.
ಓ ನೋಡಿ ಯಾರು ಹೇಳ್ತಾ ಇದ್ದಾರೆ ಅಂತ. ಸೊ ಹೇಳಿ ಯಾವಾಗ?
I think ನಾನು 4 months ಆಗಿದೆ ವಿಡಿಯೋಸ್ ಪೋಸ್ಟ್ ಮಾಡಿ.
ಹೌದು, ಅದಕ್ಕೆ ಕೇಳ್ತಾ ಇದ್ದೀನಿ, ಯಾವಾಗ ಕಮ್ ಬ್ಯಾಕ್ ಮಾಡ್ತೀರಾ?
Very soon. Fingers crossed.
Hopefully
<laughs> ಇದನ್ನೆಲ್ಲ ನೋಡಿ I should motivate myself to do vlogs now.
you should watch my vlog to be motivated.
Yeah.
ನಾನು ವ್ಲಾಗ್ ಮಾಡಬೇಕಾಗಿತ್ತು ಅವತ್ತು. ಸೊ ನಾವು ಸೆಲೆಕ್ಟ್ ಮಾಡಿರೋ ಜ್ಯುವೆಲ್ರಿನ ಇವಾಗ ಮೇಡಮ್ ಅವ್ರು ಹಾಕ್ತಾಯಿದ್ದಾರೆ. This is the jhumki. ನಂಗೆ ಖುಷಿ ಆಯ್ತು ನೀವು ಜುಮ್ಕಿನೇ ಚೂಸ್ ಮಾಡಿದ್ದು. ನಂಗೆ ಜುಮ್ಕಿ ಇಷ್ಟ. ಜುಮ್ಕಿ ಡನ್. ಹೆಂಗೆ ಕಾಣ್ತಾ ಇದೆ ಹೇಳಿ? ಇವಾಗ ಚೋಕರ್ ಹಾಕ್ತಾ ಇದ್ದಾರೆ. ನಾನೇ ಎಕ್ಸೈಟ್ ಆಗ್ತಾಯಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆಯಾ? ಹ್ಞೂ, ಡೀಟೇಲಿಂಗ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಇಷ್ಟು ಕಷ್ಟಪಟ್ಟು ಚೋಕರ್ದು. ಸಿ, ಹ್ಞೂ, ಇವಾಗ ಲಾಂಗ್ ಚೈನ್ ಹಾಕ್ತಾಯಿದ್ದಾರೆ. ಇಷ್ಟೆಲ್ಲ ಜ್ಯುವೆಲ್ರಿ ನಾನು ಹಾಂ
Hrithik, one shot of yours.
ಹಾಂ
Ready? We'll go back, okay? Ready? One, two, sorry, I'm sorry.
It's okay, it's okay. ನಂದಾಯಿತು. ಇವಾಗ ನಮ್ಮ ಮಮ್ಮಿ ಶಾರ್ಟ್ ತೆಗಿತಾ ಇದ್ದಾರೆ.
ಆ ಕಡೆ ತಿರುಗಿ. Yeah.
Smile ಮಾಡಿ ದೊಡ್ಡದಾಗೆ. ಸ್ವಲ್ಪ ನಗಲ್ಲ ಅವರು. ಕ್ಯಾಮ್ರಾ ನೋಡಿ.
One ನಾನು ಆಂಟಿಕ್ ಟ್ರೈ ಮಾಡ್ತೀನಿ. I feel gold gold ಆಯ್ತಲ್ಲ.
ಇದು ಅವ್ರಿಗೂ ಹೊಸ್ತು, ನನಗೂ ಹೊಸ್ತು, ಅದಕ್ಕೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
Just bangle shot ಮಾತ್ರ. Smile. Okay, ready? One, two, three, go. Yes, sort of like that. Yeah, ಈ ಕಡೆ ತಿರುಗಿ. Nice. One more shot, one more shot. It's a full shot, okay? So, nice, ಒಂದು ಒಳ್ಳೆ ಎಕ್ಸ್ಪ್ರೆಷನ್ ಜೊತೆ. Okay, ready? One, two,
ಏನು ಮಾಡಬೇಕು? ವಾಕ್
ಹಾಂ, ವಾಕ್ ಬಂದು ಮಾಡ್ಬೋದು. Okay, 1, 2, 3, oh yeah, ಮಾಡಿ. Yeah.
Nice.
ನಮ್ಮ ಮಮ್ಮಿ ಜೋ ಶಾರ್ಟ್ ತೆಗಿತಾ ಇದ್ದಾರೆ ಇವಾಗ.
1, 2, 3, go. ಹಾಕಿಮ್ಮ. Yes, yes, yes.
Full Rajmate feels.
Okay, ready? 1, 2, 3, go. ಇರಿ ಇರಿ ಇರಿ, ಇನ್ನೊಂದ್ಸಲ.
ಇಲ್ಲ ಹಂಗೆ
ಹಾಂ, ಹಂಗೆ ಚೆನ್ನಾಗಿ.
Ready? 1, 2, 3, go. Yes.
Level ಬರುತ್ತೆ ಈಗ ಕ್ಯಾಮ್ರಾದಲ್ಲಿ. ಸೊ ನೋಡಿ, ನಮ್ಮ ಶಾರ್ಟ್ ನಾವೇ ನೋಡ್ತಾ ಇದೀವಿ. ಚೆನ್ನಾಗಿ ಬಂತಲ್ಲ?
ನನ್ನ ಫೋಟೋ ತೋರಿಸಿ. ನಾನು ಎಲ್ಲಿ ಬಂದಿದ್ದೀನಿ?
ನಮ್ಮ ಮಮ್ಮಿದು ವಿಡಿಯೋ, ನಿಮ್ಮದು ವಿಡಿಯೋ
ಇದೇನಾ? ಇದಲ್ಲ ಅಲ್ಲ?
ಇಲ್ಲ, ಮಮ್ಮಿದು ಬೇರೆ.
ಇದಲ್ಲ.
ಹಾಂ, ಇದು ಓ ಏನಮ್ಮ ವಿಲನ್ ಥರ ಕೊಡ್ತಾ ಇದೆಯಲ್ಲ, ಸ್ಮೈಲ್ ಮಾಡೋದು ತಾನೇ.
ಹ್ಞೂ, ನೆಕ್ಸ್ಟ್ ವಿಲನ್.
ರಾಜಮಾತೆ ಥರ ಅಂದೆ, ನೀನು ವಿಲನ್ ರಾಜಮಾತೆ ಥರಾನೇ ಯಾಕೆ ಮಾಡ್ಬಿಟ್ಟಿದ್ದಿ? ನಮ್ಮ ಮಮ್ಮಿ ಐಡಿಯಾ ಕೊಟ್ಟು ಒಂದು ಶಾರ್ಟ್ ತೆಗಿತಾ ಇದ್ದೀವಿ, which is like mirror ಮುಖಾಂತರ. ಇರು ನಿಮಿಷ. ನನ್ನ ನೋಡಿ ನಂಗೆ ಆ್ಯಕ್ಚುಲಿ
ಓ, ಓಲೆ ಕಳಿಸಿ.
ತೆಗ್ದ್ಬಿಡ್ಬೇಕಂದ್ರೆ ಹಾಕು ಫೀಲ್ಸ್ಗೆ. ಇಲ್ಲಿ ಮೇಕಪ್ ಮಾಡೋರಿದ್ದರು and they said if you want to do some touch up ಮಾಡ್ಬೋದು ಅಂತ. I am not a makeup person, but ಸ್ವೆಟ್ಟಿಂದ ಏನು ಅದೆಲ್ಲ ಹೊರ್ಟೋಗಿರುತ್ತೆ ನಾನು ಹಾಕಿದ್ದು ಸನ್ಸ್ಕ್ರೀನ್ ಅದೆಲ್ಲ. ಹಾಂ, ಕಾಜಲ್ ಬೇಡ, ಅದಕ್ಕೋಸ್ಕರ I am just doing light touch up. ಹೇರೆಲ್ಲ ಏನು ಬೇಡಮ್ಮ, ನಾವು ಮಗು ಥರ ಸಾಕ್ತಾಯಿದ್ದೀನಿ ಹೇರ್ನ, ಬೇಡ. ಫೇಸ್ಗೆ ಏನು ಬೇಕಾದ್ರೂ ಮಾಡಿ, ಹೇರ್ಗಂತೂ ಮುಟ್ಬೇಡಿ ಅಂತ. ಯಾಕಂದರೆ ತೆಗ್ದಿದ್ದು ಎಲ್ಲ ಶಾರ್ಟ್ಸಲ್ಲೂ ನನ್ನ ಕೂದಲು ನಾನೇ ಕಣ್ಣು ಹಾಕ್ಬಿಡ್ತೀನಿ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣ್ತೈತೆ.
ऊपर देखिए, स्किन का ही कर रही हूँ, Light सा कर रही हूँ।
हाँ, thank you. ठीक है, मैं कभी नहीं लगाई है तो I very scared.
बोला अमीषा ने, इधर में आने वाला कोई भी ज़्यादा नहीं लगाता है, ज़्यादा नहीं करना।
ಸ್ವಲ್ಪ ಬೂದ್ ಬೂದಿ ಆಯ್ತಾ?
ज़्यादा लग रहा है।
ಒಂದು ನಿಮಿಷ, ನೀವು ಇದು ಕೇಳಿಸ್ಕೋಬೇಕು. ನಾನು ಇವ್ರು ಕೇಳಿದ್ರು ಮೇಕಪ್ ಮಾಡ್ತೀರಾ ಅಂತ. ಇಲ್ಲ, ನಾನು ಬರೀ ಸ್ಕಿನ್ ಕೇರ್ ಮಾಡ್ತೀನಿ because I had very bad skin ಪಾಸ್ಟಲ್ಲಿ. ಇವಾಗ ನನ್ನ ಸ್ಕಿನ್ ಸ್ವಲ್ಪ ಚೆನ್ನಾಗಿದೆ, ಅದಕ್ಕೆ ಮೇಕಪ್ ಹಾಕೋ ರಿಸ್ಕ್ ಎಲ್ಲ ತೊಗೊಳ್ಳಲ್ಲ, ಬರೀ ಸ್ಕಿನ್ ಕೇರ್ ಮಾಡ್ಕೋತೀನಿ ಅಂತ. ಅದಕ್ಕೆ ಅವ್ರು ಏನು ಹೇಳಿದ್ರು ಗೊತ್ತಾ? ಅವ್ರ ಕೈಲಿ ಹೇಳಿಸ್ತೀನಿ. अब बताइए फिर से, क्या बताया आपने?
हाँ, स्किन केयर करके बहुत अच्छा है। Do well.
ನನ್ನ ಸ್ಕಿನ್ ಚೆನ್ನಾಗಿದೆ ಅಂತ ಅಂದರು. ಕಿತ್ನೆ ಸಾಲೋ ಕಾ ಮೆಹನತ್ ಹೈ.
एक दिन में करने से वो नहीं होएगा, बहुत करते जाना।
हाँ.
और स्किन केयर का ये मतलब है कि जितना आप करो उतना ही आपको रिजल्ट मिलेगा, ऐसा है।
अच्छा।
मेकअप तो आर्टिफिशियल है, हम लोग कुछ छुपाना है, इधर उधर करना है, वो मेकअप चलेगा। अगर आपको स्किन साफ रखना है, क्लीन रखना है बोलने से आप
ಸ್ಕಿನ್ ಕೇರ್ ಈಗ ನಮ್ಮ ಮಮ್ಮಿ ಮಾಡಿಸ್ಕೋತವ್ರು ನೋಡಿ ಇವಾಗ. ಶೀಸ್ ಡೂಯಿಂಗ್ ಬರೀ ಐಲೈನರ್ ಮತ್ತು ಮಸ್ಕಾರ ಹಾಕ್ಸ್ಕೊತಾ ಇದ್ದಾರೆ. ನಾನು ಹೆಂಗೆ ಕಾಣ್ತಾ ಇದ್ದೀನೋ ಗೊತ್ತಿಲ್ಲ ಗೈಸ್ ನನಗೆ. ನೀವು ಹೇಳಿ ಹೆಂಗೆ ಕಾಣ್ತಾ ಇದ್ದೀನಿ? ಮ್ಯಾಮ್, ಚೆನ್ನಾಗಿ ಕಾಣ್ತಾ ಇದ್ದೀನಾ?
Very nice, very nice, very nice.
ಇವರೇ ನಮಗೆ ಜ್ಯುವೆಲ್ರಿ ಎಲ್ಲ ಹುಡ್ಕೊಟ್ಟು ಹಾಕೊಟ್ಟು ಎಲ್ಲ ಆರ್ಗನೈಸ್ ಮಾಡಿದ್ದು ಇವರೇ. To the party, but ನಾನು ಇವಾಗ ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಏನಂದರೆ ನಮಗೆ ಒಂದು ಜ್ಯುವೆಲ್ರಿ ಕೊಟ್ಟಿದ್ರು, ಅದೇನು ಅಂತ ಗೊತ್ತಾ ನಿಮಗೆ?
ಅದು ಒಂದು ಸ್ಮಾಲ್ ನೆಕ್ಲೆಸ್ ಕೊಟ್ಟಿದ್ರು. ಅದ್ರ ವೆಯ್ಟ್ನ ನಾವು ಎಷ್ಟು ಅಂತ ಹೇಳಬೇಕಿತ್ತು. ಹೇಳ್ದವರಿಗೆ ಒಂದು ಗಿಫ್ಟ್ ಕೊಟ್ಟರು. ಇದು ಆ್ಯಕ್ಚುಲಿ ನಂದಲ್ಲ.
ದಿವ್ಯಾ ಅವ್ರು ಗೆದ್ದಿದ್ದು. ನಾವು ಓಪನ್ ಮಾಡ್ತೀವಿ ಕ್ಯೂರಿಯಾಸಿಟಿ ನಾವು.
ಕ್ಯೂರಿಯಾಸಿಟಿ, ನಮ್ಗೆ ಯಾರು ಗೆದ್ದರೆ ಏನು ಗಿಫ್ಟಲ್ಲಿ ಏನಿದೆ ಅಂತ ನೋಡಬೇಕು.
ಇಲ್ಲಿ ನೋಡಿ, ಇವ್ರು ಒಂದು ಕಡೆ ಓಪನ್ ಮಾಡ್ತಾ ಇದ್ದಾರೆ.
ತುಂಬ ಟೆನ್ಷನಲ್ಲಿ ಓಪನ್ ಮಾಡ್ತಿದ್ದೀನಿ ಏನಿದೆ ಅಂತ. ನನ್ನಿಂದ ನಂದಲ್ಲ ಇದು, ಬಟ್ ಆದರೂ gift is gift.
Gift is gift. ನಮಗೆ ಯಾವ ಗಿಫ್ಟಲ್ಲಿ ಏನಿದೆ ಗೊತ್ತಾಗಬೇಕಷ್ಟೇ.
ಗೊತ್ತಾಗಲ್ಲ ಏನು ಇಂಪಾರ್ಟೆಂಟ್ ಯಾರು.
ಅದು ಬರ್ತಾನೆ ಇಲ್ಲ. ಓ, it's Ferrero Rocher.
Yeah, we can share. We wanted to share. Come.
I ನಾನು ತೆಗಿಯೋಕೆ ಆಗ್ತಿಲ್ಲ ಟೆನ್ಷನಲ್ಲಿ.
ಇದು ಓಪನ್ ಮಾಡಿ.
ಹೆಂಗೆ ತೆಗಿಯೋದು?
ಇಲ್ಲೆಲ್ಲರೂ ಓಪನ್ ಮಾಡಿ.
ನಂದು ಉಗ್ರಿದೆ ನೇಲ್ಸ್.
ಒನ್ ಗುಡ್ ಥಿಂಗ್ ಅಂದರೆ ನಂಗೆ ನೇಲ್ಸ್ ಇಲ್ಲ.
ಮಗ ಇವ್ರು ತೆಗೆದು ಕೊಡ್ತಾರೆ ಇದನ್ನ.
ಓಪನ್ ಮಾಡಿ ನೋಡೋಣ.
ಏ, ಅದು ಬೇರೆ ಥರ ಇರೋದು ಓಪನ್.
ಇನ್ನೊಬ್ರು ಚಾನಲಲ್ಲಿ ಬಂದು ಶೋಕಿ ಹೊಡೆಯೋದೇ ಒಂಥರ ಚಂದ.
This is very nice. ಏನಂತಾರೆ, ಆರ್ಟ್
ಇದು ಇದು
ಕನ್ಫರ್ಮ್ ಮಾಡ್ಕೊಳ್ಳಿ.
Oh nice.
Thanks, auntie.
It's a candle.
Oh scented candle.
I told you it's a candle.
Oh this is so pretty.
Oh, give it to auntie.
ಇದೆಷ್ಟು ಪ್ರಿಟಿ ಆಗಿದೆ ಪ್ರಿಂಟು.
Actually ಇದು ಬೇರೆಯವ್ರಿಗೆ ಗೆದ್ದಿರೋದು, ನಾವು ಶೋಕಿ ಹೊಡಿತೀವಿ, ಶೋಕಿ ಹೊಡಿತಿದ್ದೀವಿ, ಶೋ ತೋರಿಸ್ತಾ ಇದೀವಿ.
ನಾವು ಬರೀ ಶೋ ತೋರಿಸ್ತಾ ಇದೀವಿ ಅಷ್ಟೇ.
She won, but who cares, we open and we are showing the shoki.
I'm here, I'm here. Yeah, but this is going to auntie, huh?
Please, with all your
ವಾ,
ನೀನು ತಗೋ, ನಾನೇ ತಗೋತೀನಿ.
it's a candle.
ತಗೊಂಬ.
ಹಾಂ,
Sorry, auntie. Keep it. You take it. Give it to auntie.
No no, you take it.
ಇಲ್ಲ, ಮನೆಗೆ ತೊಗೊಂಡೋಗಲ್ಲ.
ನೋಡಿ, ಘಮ್ ಅಂತ ಇದೆ.
Want to take the first chocolate ಬೇರೆ.
ಸ್ಮೆಲ್ ಮಾಡಿ ನೋಡಿ.
No, I'm allergic.
ತಗೋ.
ಓ ವೆರಿ ನೈಸ್ ಕ್ಯಾಂಡಲ್. ನಂಗೆ ಕ್ಯಾಂಡಲ್ಗಿಂತ ಇದು ಇಷ್ಟ ಆಯಿತು. This is print ಚೆನ್ನಾಗಿ.
ಹಿಂಗೆ
ಇನ್ನೊಂದು 2-3 ಶಾರ್ಟ್ ತೊಗೋಬೇಕಾಗಿತ್ತು, ಬಟ್ ಅಷ್ಟರಲ್ಲಿ ಹೋಗಿ ನಮ್ಮಮ್ಮ ಬಿಚ್ಚಿಸ್ಬಿಟ್ರು ಜ್ಯುವೆಲ್ರಿನ. ಬಟ್ ಇಲ್ಲಿ ನಮ್ಮ ಮೇಕಪ್ ಹೇಗಿದೆ ಅಂತ ಹೇಳಿ ಗೈಸ್.
ಅವ್ರು ಕರಿತಾನೆ ಇದ್ದಾರೆ, ಏನು ಮಾಡೋದು?
ಫಸ್ಟ್ ಟೈಮ್ ಮಾಡಿಸ್ಕೊಂಡಿರೋದು, ಸೊ ನೀವು ಹೇಳಿ. ಆ್ಯಂಡ್ ಏನೋ ಹೇಳ್ತಾ ಇದ್ರಲ್ಲ, ಹೇಳಿ.
ಜೀವನದಲ್ಲಿ ನಾವು ಇದೆಲ್ಲ ಮಾಡ್ತೀವಿ ಅಂತ ಅಂದ್ಕೊಂಡಿದ್ವ? ಕನಸಲ್ಲೂ ಅಂದ್ಕೊಂಡಿಲ್ಲ. ಅದು ರ್ಯಾಂಪ್ ವಾಕು ಈ ಥರ ಎಲ್ಲ ಮಾಡ್ತೀವಿ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ.
ನಾನಂತೂ ವೈಲ್ಡೆಸ್ಟ್ ಡ್ರೀಮಲ್ಲಿಲ್ಲ. ಆ್ಯಂಡ್ the way ಇಲ್ಲಿ ನಮ್ಮ ಮಮ್ಮಿನ ಲವ್ ಮಾಡ್ತಾರದಲ್ವ, ಎಲ್ಲದಕ್ಕೂ ಆಂಟಿ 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 ಇರಲಿ ಆಂಟಿ ಇರಲಿ, ಎಲ್ಲದಕ್ಕೂ aunty first aunty first aunty first ಅಂತ. So it feels very nice. And Divya ಅವರು ಅಷ್ಟೇ, ಪಾಪ ಅವ್ರು ಗೆದ್ದಿದ್ದ ಗಿಫ್ಟೆಲ್ಲ ನಮ್ಮ ಮಮ್ಮಿಗೆ ಕೊಟ್ಬಿಟ್ರು. ಚಾಕ್ಲೇಟ್ಸ್ ಎಲ್ಲರೂ ಹಂಚ್ಕೊಂಡು ತಿಂದ್ಬಿಟ್ವಿ.
ಯಾಕಂದರೆ ಹೇಳಿದ್ದು ನಾನೇ, ಅದಕ್ಕೆ ನಾನೇ ಹೇಳ್ಕೊಟ್ಟಿದ್ದು.
ಎಲ್ಲ ಗಿಫ್ಟೆಲ್ಲ ನಮ್ಮ ಮಮ್ಮಿಗೆ ಕೊಟ್ಬಿಟ್ರು. ಆ್ಯಂಡ್ the candle, ಆ ಬೌಲ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿತ್ತಲ್ವ?
ಚೆನ್ನಾಯ್ತು.
ಹಿಂಗೆ 2-3 ಶಾರ್ಟ್ ತೆಗೆದ್ಬಿಟ್ಟು ನಾನು ಒಳ್ಳೆ ಒಳ್ಳೆ ಫೋಟೋಸ್ ತೊಗೊಂಡ್ಬಿಟ್ಟು ಅಲ್ಲಿ ಎಂಡ್ this ಹಾಕಿದ್ದೋಕೆ ಫುಲ್ ಓವಲ್ ಹಾಕಿದ್ರಿ ಮ್ಯಾಮ್, ಯಾಕೆ ತೆಗಿತಾ ಇದ್ದೀರಾ? ಹಾಂ ಮ್ಯಾಮ್, ಯಾಕೆ ತೆಗಿತಾ ಇದ್ದೀರಾ?
ಬೆಂಕಿ.
ಸರ್.
ಎಲ್ಲ ಅವರೇ ತೆಗಿತಾ ಇದ್ದಾರೆ. I like it, ಚೆನ್ನಾಗಿ ಕಾಣ್ತಾ ಇದ್ದೆ ನಾನು ಅಲ್ವಾ?
ಹೌದು ಮ್ಯಾಮ್, ಖಂಡಿತ.
ಮತ್ತು ನೀವೇ ಬಿಚ್ತಾ ಇದ್ದೀರಾ ನೋಡಿ.
ನಾನು ರೆಡಿ ಮ್ಯಾಮ್, ಹಾಕಿ ಕಳ್ಸೋಕ್ಕೂ ನಾನು ರೆಡಿ. I am ready.
ಯಾವಾಗಿದ್ರು ಮನೆಗೆ ಹೋದ್ಮೇಲೂ ನಾನು ತೆಗೀಲೇಬೇಕಾಗಿತ್ತಲ್ವಾ? ಹೋಗ್ಲಿ ಬಿಡಿ. But thank you so much ನಿಮ್ಮೆಲ್ಲ ಹೆಲ್ಪ್ಗೆ.
Thank you ma'am.
ಒಡವೆಗಳಿಗೂ
ಹಾಂ,
ಒಡವೆಗೂ
ಅದಕ್ಕೂ ಎಲ್ಲದಕ್ಕೂ ಸೇರಿ ಒಂದೇ ಸಲ thank you.
ಮತ್ತೆ ನೀವು ಬರಬೇಕು, ಪರ್ಚೇಸ್ಗೆ ಬರಬೇಕು ಖಂಡಿತ.
ಪಕ್ಕ
ಬರೋಣ, ಅವ್ರ ಮದುವೆಗೆ ಇಲ್ಲೇ ಬರ್ತೀವಿ ಪರ್ಚೇಸಿಂಗ್.
ನೀವು ಒಳ್ಳೆ ಒಳ್ಳೆ ಡಿಸೈನ್ ಇಡ್ಸಿರಿ ಅವಾಗ. ನೋಡಿ ಈ ಸರ್ ಆವಾಗಲೇ ನಾವೆಲ್ಲ RAMP WALK ಮಾಡ್ಬೇಕಾದ್ರೆ ಅವ್ರ ಪಾಡಿಗೆ ಪೂಜೆ ಮಾಡ್ತಾಯಿದ್ರು. ಪೂಜೆ ಮಾಡಿ ಹೋಗಿ ಇವಾಗ ಎಲ್ಲರಿಗೂ ಬಂದು ಅರ್ಶಿನ ಕುಂಕುಮ ಕೊಡ್ತಾವ್ರೆ. ಸರ್ ಫ್ರೈಡೇ ಫ್ರೈಡೇ ಮಾತ್ರನಾ, ಎವ್ರಿ ಡೇನಾ?
ಫ್ರೈಡೆ ಫ್ರೈಡೆ ಮಾಡಿ.
ಫ್ರೈಡೇ ಫ್ರೈಡೇ ಎಲ್ಲ ಕಸ್ಟಮರ್ಸ್ಗೂ.
ಸಾಕು.
So nice sir. YouTube ವ್ಲಾಗ್ಗೆ ಅಂದ ತಕ್ಷಣ ಸರ್ ವ್ಲಾಗ ಮೇಡಮ್ ಬೇಡ ಸಾಕು ಅಂದ್ಬಿಟ್ರು.
ಬಂದೆ ಕಣ.
ನಾನು ಬೆಳಗ್ಗೆ ಸ್ಮೂದಿ ಕುಡಿದೆ ಪ್ರೋಟೀನ್ ಹಾಕ್ಕೊಂಡು, ಅದಕ್ಕೆ ಹೊಟ್ಟೆ ಹಸಿತಾ ಇರಲಿಲ್ಲ ಅಂತ ಮನೆಯಿಂದ ಹಂಗೆ ಬಂದುಬಿಟ್ಟೆ. ಬಟ್ ಇಲ್ಲಿ ಬಂದಮೇಲೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು. ಇವಾಗ ನಮಗೆ ಅಂತ ಸ್ನ್ಯಾಕ್ಸ್ ಇಟ್ಟಿದ್ದಾರೆ, ಬನ್ನಿ ತಿನ್ನೋಣ. ಮ್ಯಾಮ್ ನೀವು ಬರ್ತೀರಾ?
ಖಂಡಿತ.
ಮ್ಯಾಮ್ ನಾನು ಮಾತಾಡ್ತಾರೆ ನನ್ನೇ ನೋಡ್ತಾ ಇರ್ತಾರೆ.
ಬನ್ನಿ ಇವಾಗ ಹೋಗಿ ತಿನ್ನೋಣ. ಏನಿದೆ ಅಂತ ನಾನು ನಿಮಗೆ ಟೂರ್ ಕೊಡ್ತಾಯಿದ್ದೀನಿ. There is a I think sandwich, there is some kind of puff, fryums ಇದೆ, ಗಾರ್ಲಿಕ್ ಬ್ರೆಡ್ ಇದೆ, again same. But my most favourite, it's red velvet cup cake. Oh wow, ಇದು ನೋಡಿ ಎಷ್ಟು ಚೆನ್ನಾಗಿದೆ. ಅಮ್ಮ, ನಾನೊಂದು ರೆಡ್ ವೆಲ್ವೆಟ್ ಕಪ್ ಕೇಕ್ ಇಷ್ಟ ಇಷ್ಟ ಅಂತ ಆರ್ಡ್ರ್ ಮಾಡ್ತೀನಲ್ಲ, ಇದೆ ಗೊತ್ತಾಯ್ತಾ? ಸರಿ ತಗೊಳ್ಳಿ, ತಿನ್ನೋಣ
ಅದು ನೋಡಿರೋರ್ಗೆ ಗೊತ್ತಿಲ್ವಾ? ಇದಕ್ಕೆ
ಬನ್ನಿ ತಿನ್ನೋಣ. Guys guys guys, we are finally done with the event. ನಮಗೆ ಗುಡೀಸ್ ಕೊಟ್ಟಿದ್ದಾರೆ, ತೊಗೊಳ್ಳಿ ಇದು ವೌಚರ್ ಎತ್ತಿಡಿ. ಆ್ಯಂಡ್ ಸ್ಮೂರಿಂದ ಒಂದು ಸ್ವಲ್ಪ ಗುಡೀಸ್ ಕೊಟ್ಟಿದ್ದಾರೆ. ನಾವು ಫುಲ್ ತಲೆನೋತಾಯ್ತಾ, ಕಾಫಿ ಆಚೆ ಕಡೆ ಕುಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ IDCನಲ್ಲಿ. ಮ್ಯಾಮ್ ನೋಡಿ, ಬೇಡ ಬೇಡ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಕಾಫಿ, ನೀವು ಇಲ್ಲೇ ಕುಡ್ಕೊಂಡು ಹೋಗಿ ಅಂತ ನಮ್ಮನ್ನ ಗ್ರೌಂಡ್ ಫ್ಲೋರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಕಾಫಿ ಕುಡಿದ್ಬಿಟ್ಟು ಹೋಗೋಣ. ಓಕೆ ಗೈಸ್, ಏನು ವಿಷಯ ಅಂದರೆ ನಾವಿಲ್ಲಿ ಇವೆಂಟ್ಗೆ ಬಂದಿದ್ದಕ್ಕೆ ನಮಗೆ ಇಷ್ಟು ದುಡ್ಡು ಒಂದು ವೌಚರ್ ಅಂತ ಕೊಟ್ಟಿದ್ದಾರೆ. I don't want to say ಎಷ್ಟಿದೆ ಅದು ಅಂತ, ಬಟ್ ವೌಚರ್ ಕೊಟ್ಟಿದ್ದಾರೆ. ಆ್ಯಂಡ್ ಅದನ್ನು ಇಲ್ಲೇ ನಾವು ರೆಡಿ ಮಾಡ್ಕೊಳ್ಬೋದು, ಏನಾದರೂ ಗೋಲ್ಡಲ್ಲಿ ತೊಗೋಬೋದು. ಇವಾಗ ನಾವು ಮನೆಗೆ ಹೋದರೆ ಮತ್ತೆ ವಾಪಸ್ ಬರೋಕ್ಕೆ ತುಂಬ ಕಷ್ಟ. Because first thing first, ನಾವು ಸೋಂಬೇರಿಗಳು ಹೋಗಲ್ಲ. ಸೆಕೆಂಡ್ ಥಿಂಗ್ ಏನಂದರೆ, ನೀಲ್ಕಂಠ್ ಜ್ಯುವೆಲ್ರೀಸ್ ಅವ್ರದ್ದು ನಮ್ಮ ಮನೆ ಹತ್ರ ಯಾವುದೂ ಬ್ರಾಂಚ್ ಇಲ್ಲ, ಬರೀ HSR, HRBR ಮತ್ತು ರಿಚ್ಮಂಡ್ ಟೌನಲ್ಲಿದೆ. ಸೊ ಹೆಂಗಿದ್ರು ಬರೋದು ಬಂದಿದ್ದೀವಿ, ಇಲ್ಲೇ ಇದ್ದೀವಿ, ನೋಡಿ ಏನಾದ್ರು ಚೆನ್ನಾಗಿರೋದು ತೊಗೊಂಡ್ಬಿಡೋಣ ಅಂತ ಕೂತ್ಕೊಂಡಿದ್ದೀವಿ.
ಏನು ದೊಡ್ಡ ದೊಡ್ಡ ತೊಗೊಬಿಡ್ತೀವಿ.
ನೋಡೋಣ ನಮ್ಮ ಮೇಡಮ್ ಅವ್ರು ಏನು ಹೇಳ್ತಾರೆ ಅಂತ. ನೀವೇನಾದ್ರು ತಗೋ ಅಂತ ನಾನು ಹೇಳ್ತಾ ಇದ್ದೀನಿ.
ಚಿಕ್ಕದು ತೋರಿಸಿ ಮೇಡಮ್. ಹಾಂ, ಡೈಲಿ ಯೂಸ್ಗೆ.
ಆಲ್ಸೋ ಈ ಮೇಡಮ್ ನೋಡಿ, ನಮ್ಮ ಫಾಲೋವರ್, ನಮ್ಮ ಸಬ್ಸ್ಕ್ರೈಬರ್ ಇವರು. ನೋಡಿದ ತಕ್ಷಣ ನೀವು ಯೂಟ್ಯೂಬಲ್ಲಿ ಇರ್ತೀರಲ್ವಾ ಅಂತಂದ್ರೆ ಖುಷಿ ಆಗೋಯ್ತು ನನಗೆ. ಎನಿವೇಸ್, ಸೊ ಅದಕ್ಕೆ ನಾನು ಮಮ್ಮಿಗೆ ಏನಾದ್ರು ತಗೋ ಅಂತ ಇದ್ದೀನಿ. ಬಟ್ ನಮ್ಮಮ್ಮ ನೀ ಬೇಡ, ನೀನೇ ಸೈಡ್ಗೆ ಚಿಕ್ಕದೊಂದು ಕಿವಿಗೆ ಒಳ್ಳೆ ತಗೋ ಅಂತ ಇದ್ದಾರೆ. ಡೈಮಂಡ್ ನೋಡ್ತಿದ್ಯಾ?
ಅವ್ರು ತೋರಿಸ್ತಿದ್ದಾರೆ, ನೋಡ್ತಾ ಇದ್ದೀನಿ ಅಷ್ಟೇ.
ಏನು ಗೊತ್ತಾ, ನಾವು ಇಯರಿಂಗ್ಸ್ ನೋಡಿದ್ವಿ, ಒಂದು ಚಿಕ್ಕ ಇಷ್ಟು ಚಿಂಟು ಇಯರಿಂಗ್ಸು 27,000 ಹೇಳ್ಬಿಟ್ರು. ಹಾಗೆ ಶಾಕ್ ಆಗೋಯ್ತು ನಮಗೆ. ಡಿಸ್ಕೌಂಟೆಲ್ಲ ಹೋಗಿ 24, 22 ಹೇಳಿದ್ರು. ಸೊ ಅದು ಜಾಸ್ತಿ ಅನ್ನಿಸ್ತು. ಅದಕ್ಕೆ ಉಂಗುರ ನೋಡೋಣ ಅಂತ ನೋಡ್ತಾಯಿದ್ವಿ. ಮಮ್ಮಿ ಬೆರಳಿಗೆ, ನನ್ನ ಬೆರಳಿಗೆ ಸಾಲಲ್ಲ ಬಿಡಿ, ನನ್ನ ಬೆರಳಿಗೆ ಉಂಗುರ ಬೇಕಂದರೆ ಎಷ್ಟು ಬೇಕು ಮಮ್ಮಿ?
ಲಕ್ಷನೇ ಬೇಕು ಈಗ, ಈಗಿರೋ ಬೆಲೆಗೆ.
ಅದಕ್ಕೆ ನೋಡಿ ಚೆನ್ನಾಗೈತಾ ಇದು,
ಏನೋ ಇವಾಗ ದೀಪಾವಳಿ ಏನೋ 25
ಚೆನ್ನಾಗಿದೆ ಅದು. ನೋಡೋಣ ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅಂತ ನಮ್ಮಮ್ಮ.
25 ಆಗುತ್ತೆ ಅಂತ.
World famous coffee. ಓಹೋ ಹೋ, ನೋಡಿ ಎಷ್ಟು ಚಿಕ್ಕದು ನೋಡಿ, 3 ಗ್ರಾಮ್ಸ್ ಅಂತ, ಎಷ್ಟು ಚಿಕ್ಕದು.
45 ಮೇಲೆ.
ಮೇಲ್ಗಡೆ ಮೇಡಮ್ ಹೇಳಿದ್ರು ವರ್ಲ್ಡ್ ಕ್ಲಾಸ್ ಕಾಫಿ ಸಿಗುತ್ತೆ, ಕುಡ್ಕೊಂಡು ಹೋಗಿ ಅಂತ.
ಚೆನ್ನಾಗಿದೆ.
ಚೆನ್ನಾಯ್ತಾ?
Bye ma'am, thank you. Bye ma'am.
ಬಾಯ್. ಇವರೇ ನಮ್ಗೆ ಮೇಕಪ್ ಮಾಡಿದ್ದು. Bye, thank you so much for the makeup.
Bye bye.
ಮೇಡಮು ನಮಗೋಸ್ಕರ ಕಷ್ಟಪಟ್ಟು ಹುಡುಕ್ತಾ ಇದ್ದಾರೆ. But we found one design. ಇದು ನಮ್ಮ ಮಮ್ಮಿ ಹಾಕ್ಕೊಂಡಿರೋದು. ಇದು ಒನ್ ಡಿಸೈನ್ ನಾವು ನೋಡಿದ್ವಿ, which is under budget. ನೋಡೋಣ, ಇದಕ್ಕಿಂತ ಬೇರೆ ಆಪ್ಷನ್ಸ್ ಇದೆಯಾ ಅಂತ ನೋಡ್ತಾ ಇದ್ದೀವಿ. ಆ್ಯಂಡ್ ಏನು ಗೊತ್ತಾ, ತೊಗೊಂಡು ಹೋಗಿ ಗೋಲ್ಡ್ ಕಾಯಿನ್ ತೊಗೊಂಡ್ಬಿಡಿ ಅಂದರು ಮ್ಯಾಮ್. ತೊಗೋಬೋದು, ಬಟ್ ಅದನ್ನು ಮತ್ತೆ ಮೇಕಿಂಗ್ ಮಾಡಿಸ್ಬೇಕು. ಆ್ಯಂಡ್ ನಾವು ಇವಾಗ ವೌಚರ್ ತೊಗೊಂಡು ಹೋಗ್ಬಿಟ್ರೆ ಮತ್ತೆ ಮನೆಯಿಂದ ಆಚೆ ಬಂದು ನಾವು ತೊಗೊಳ್ಳಲ್ಲ. That is the main concern. But collections ಹೆಂಗಿದೆಮ್ಮ, ನಿಂಗೆ ಇಷ್ಟ ಆಯಿತಾ?
ಕಲೆಕ್ಷನ್ ಚೆನ್ನಾಗಿದೆ, ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ನಾವು ಸ್ವಲ್ಪ ಅಮೌಂಟ್ ಕಮ್ಮಿನಲ್ಲೇ ನೋಡ್ತಾ ಇದ್ದೀವಿ.
ದುಡ್ಡೊಂದಿಲ್ಲ, ದುಡ್ಡೊಂದಿಲ್ಲ ಅಷ್ಟೆ.
ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ, ಒಳ್ಳೊಳ್ಳೆ.
ನೀವೇ ತಗೊಳ್ಳಿ, ನಾನು ನನ್ನ ಹಾಕೊಂಡು ತೋರಿಸ್. ನಮ್ಮ ಅಮ್ಮಂಗೆ ಏನಂದರೆ ನಾನು ತೊಗೋಬೇಕಂತೆ, but I wear and show it to you.
madam, ಈ ಥರ ಹೆಣ್ಮಕ್ಳು ಇರ್ತಾರೆ, ಚಿನ್ನ ಅಂದರೆ ಅಲರ್ಜಿ ಮೇಡಮ್.
ನೋಡಿ, ಇದ್ರ ಒಳಗಡೆನೂ ಹೋಗ್ತಾ ಇಲ್ಲ ನೋಡಿ. I'm not even lying. ನನಗೆ ಇದೇನು ಸಿಕ್ಕಲ್ಲ ಉಂಗುರ, ದಪ್ಪ ಬೇಕು,
ದಪ್ಪ.
ನಿಮಗೆ ಸ್ವಲ್ಪ ಸೈಜು
ದಪ್ಪದ ಬೇಕು.
ಕೊಡ್ತೀನಿ madam.
This is the one ನಮ್ಮಮ್ಮ ತೊಗೊಂಡಿರೋದು ನೋಡಿ. Is it good? ಚೆನ್ನಾಗಿದೆಯಾ ಹೇಳಿ.
ಮೇಡಮ್, ಜಸ್ಟ್ ಸೈಜ್ಗೋಸ್ಕರ ನೋಡಿ.
ನೋಡಿ, ಇಂಥದ್ದು ಬೇಕು. ಕೊಡಿಸ್ತಾರಾ ಕೇಳಿ.
ಕೊಡಿಸ್ತೀನಿ ತಗೋ ತಗೋ.
ಕೊಡಿಸಿದ್ರೆ ನಾನು ಇವಾಗಲೇ ತೊಗೋತೀನಿ ನೋಡಿ.
ಸೈಜ್ ಕರೆಕ್ಟಾಗಿದೆಯಾ ಅದು?
ಕೊಡಿಸಿ. ಹಾಂ, ಕರೆಕ್ಟಾಗಿದೆ ನೋಡಿ.
ಅದು ಸೈಜ್ ಎಷ್ಟು ಅಂತ ಹೇಳ್ತೀನಿ ಕೊಡಿ ನಿಮಗೆ, ಎಲ್ಲೋದ್ರೂ ನೆನ್ಪಿಟ್ಕೊಳ್ಳಿ.
ಹಾಂ ನೋಡಿ.
ಹಾಂ,
ಹಾಂ, thank you. ನೀವು ನೆನ್ಪಿಟ್ಕೊಳ್ಳಿ.
ಮೇಡಮ್, 23.
ಸೈಜಾ?
23 ಸೈಜ್.
23 size ನಿಮ್ಮದು.
23 ಅಂತೆ. Finally coffee has arrived. ಚೆನ್ನಾಗಿದೆ ಆ್ಯಕ್ಚುಲಿ. ಓ, ಇದು ಚೆನ್ನಾಗಿದೆಯಲ್ಲ. ಇದು ಎಷ್ಟು ಮ್ಯಾಮ್?
ಇದಾದರೆ ಇದಕ್ಕಾಗತ್ತೆ ನೋಡೋಣ.
ಅರಳಿದೆ ನೋಡಿ. ಲೇಖಾಸ್ ವಿಡಿಯೋ ಬಾಂಬಿಂಗ್ ಐಸ್.
ಇಲ್ಲೇ ಇದೀವಿ.
ಸಿಗುವ, ಬಾಯ್. ಫೈನಲಿ ನಾವು ಸೆಲೆಕ್ಟ್ ಮಾಡಿ ತೊಗೊಂಡ್ಬಿಟ್ಟಿದ್ದೀವಿ. ಮ್ಯಾಮ್ಗೆ thanks ಹೇಳಬೇಕು. ಅವರು ಎಷ್ಟು ಪೇಷನ್ಸಿಂದ ನಮಗೆ ಎಷ್ಟು ಇಯರಿಂಗ್ಸ್ನ, ಎಷ್ಟು ರಿಂಗ್ಸ್ನ ಅವರು ಪೇಷನ್ಸ್ ಆಗಿ ಹುಡುಕಿ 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 ಫೈನಲಿ ನಾವು ಒಂದು ರಿಂಗ್ ತೊಗೊಳಂಗಾಯಿತು. Thank you ma'am.
Thank you so much, ma'am.
ಸರಿಯಾಗಿ
Thank you so much, ma'am.
ನಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತೀರಾ?
ಖಂಡಿತ ನೋಡ್ತಾ ಇರ್ತೀನಿ ma'am.
ನೋಡಿದ್ರ, ನಮ್ಮದೇ ಸಬ್ಸ್ಕ್ರೈಬರ್ಸ್.
ಆಯ್ತಾ ಆಗಿಲ್ವಾ ನೋಡಿ.
Thank you so much. Thank you, ma'am.
Okay guys, ನಮ್ಮದು ಪರ್ಚೇಸಿಂಗ್ ಎಲ್ಲ ಆಯಿತು. ಇನ್ನೇನು ಹೊರಡ್ತೀವಿ. ಬಿಲ್ ಮಾಡ್ತಾಯಿದ್ದಾರೆ. ಬಟ್ then ಇದೇ ನಮ್ಗೆ ಕೊಟ್ಟಂಥ ಹ್ಯಾಂಪರ್. ಇದರಲ್ಲಿ ಸ್ಮೂರ್ ಅವರ ಚಾಕ್ಲೇಟ್ಸ್ ಇದೆ ಆ್ಯಂಡ್ ಬಟರ್ ಬಿಸ್ಕೆಟ್ ಏನೋ ಇದೆ ಆ್ಯಂಡ್ ಒಂದು ದೀಪ ಇದೆ and different kinds of chocolates ಇದೆ, ಆಲ್ಮಂಡ್ಸ್ ಇದೆ, ಅದೆಲ್ಲ ಇದೆ. ನಾನು ಇಲ್ಲಿ ಓಪನ್ ಮಾಡೋಕ್ಕಾಗಲ್ಲ, ಮನೆಗೆ ಹೋಗಿ ಓಪನ್ ಮಾಡಿ ಮತ್ತೆ ವ್ಲಾಗ್ ಎಂಡ್ ಮಾಡಬೇಕಾಗತ್ತೆ. ಅದಕ್ಕೆ ನಾನು ನಿಮ್ಗೆ ಹಾಗೆ ತೋರಿಸ್ತೀನಿ. ಈ ಬ್ಯಾಸ್ಕೆಟ್ is very nice, ಚೆನ್ನಾಗಿದೆ ಬ್ಯಾಸ್ಕೆಟ್ ಇದು.
ಹ್ಞೂ,
And yeah, that's it for today's vlog. ಸಿಕ್ಕಾಪಟ್ಟೆ ಕಂಟೆಂಟ್ ಆಗಿತ್ತು, ಸಿಕ್ಕಾಪಟ್ಟೆ ಪ್ರೊಡಕ್ಟಿವ್ ಆಗಿತ್ತು ಇವತ್ತಿನ ಒಂದು ದಿನ. ಬೆಳಗ್ಗೆಯಿಂದನೂ ಅಷ್ಟೇ ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಇಲ್ಲಿ ಬಂದಮೇಲಂತೂ ಕೇಳಲೇಬೇಡಿ ಟೈಮ್ ಹೆಂಗೋಯ್ತು ಅಂತ.
ಟೈಮ್ ಹೆಂಗೆ?
ಬಟ್ ಖುಷಿ ಆಯ್ತಮ್ಮ ಇವೆಂಟ್ ಅಟೆಂಡ್ ಮಾಡಿದ್ದು.
ಸೂಪರ್ ಖುಷಿ, ತುಂಬ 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 ಖುಷಿ ಆಯಿತು. ಇದೆಲ್ಲ ನಾವು ಕನಸಲ್ಲೂ ಬರದೇ ಇರೋ ಅಂಥ ಚಾನ್ಸ್.
ಚೆನ್ನಾಗಿದೆ.
ವೈಲ್ಡೆಸ್ಟ್ ಡ್ರೀಮ್ಸಲ್ಲೂ ನಾವು ಅಂದ್ಕೊಂಡಿರಲಿಲ್ಲ ಈ ಥರ ಎಲ್ಲ RAMP WALK ಎಲ್ಲ ಮಾಡಿ ಇಷ್ಟೆಲ್ಲ ನಾವು ಏನೋ ಮಾಡ್ತೀವಿ ಅಂತ. It was a good day, grateful for today and thank you so much ನೀವು ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ take care and bye.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್.